ಮಾತೃ ವಂದನ ಎಂತಹ ಅದ್ಭುತವಾದ ಕಾರ್ಯಕ್ರಮ ಅಲ್ಲವೇ? ನಮ್ಮನ್ನ 9 ತಿಂಗಳು ತನ್ನ ಗರ್ಭದಲ್ಲಿಟ್ಟುಕೊಂಡು ಎಲ್ಲ ನೋವನ್ನು ಸಹಿಸಿಕೊಂಡು ಹೆತ್ತು ಹೊತ್ತು ಬೆಳೆಸಿದ ಆ ತಾಯಿಗೆ ನಮಸ್ಕರಿಸುವಂತ ಈ ಅದ್ಭುತವಾದ ಕಾರ್ಯಕ್ರಮ ನಿನ್ನೆ ದಿನ ಹರಿಹರದ ಹಿಂದೂ ಮಹಾಗಣಪತಿಯ ಸಂಘಟನೆಯ ಕಾರ್ಯಕರ್ತರು ಆಯೋಜನೆ ಮಾಡಿದ್ರು. ನಿಜವಾಗ್ಲೂ ನಮ್ಮ ಹೆತ್ತವರಿಗೆ ಇಂತಹ ಒಂದು ಕಾರ್ಯಕ್ರಮದ ಮೂಲಕ ಅವರ ಪಾದ ಪೂಜೆಯನ್ನ ಮಾಡಿ ನಮಸ್ಕರಿಸುವಂತ ಸುದಿನವನ್ನ ಸಂಘಟನೆಯ ಕಾರ್ಯಕರ್ತರು ಕಲ್ಪಿಸಿಕೊಟ್ಟಿದ್ದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ನಿಜವಾಗ್ಲೂ ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಹೆತ್ತವರು ನಮ್ಮ ಮಕ್ಕಳೊಂದಿಗೆ ಪಾಲ್ಗೊಳ್ಬೇಕು. ಏಕೆಂದ್ರೆ ಇವತ್ತಿನ ಮೊಬೈಲ್ ಯುಗದಲ್ಲಿ ಮಕ್ಕಳು ನಮ್ಮ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯಗಳನ್ನ ಮರ್ತಿದ್ದಾರೆ, ಹೆತ್ತವರ ಬೆಲೆಯನ್ನ ಮರ್ತಿದ್ದಾರೆ. ಹೆತ್ತವರ ಶ್ರಮ ಏನು, ಅವರ ಶ್ರಮಕ್ಕೆ ನಮ್ಮ ಪ್ರತಿಫಲ ಏನು ಎಂಬುದನ್ನ ಅರಿತುಕೊಳ್ಳಬೇಕಾದಂತಹ ಒಂದು ಪರಿಸ್ಥಿತಿ ಇಂದು ನಿರ್ಮಾಣವಾಗಿದೆ. ನಿಜವಾಗ್ಲೂ ನಮ್ಮ ಮಕ್ಕಳನ್ನ ನಾವು ಡಾಕ್ಟ್ರು ಮಾಡಿದ್ವಿ, ಇಂಜಿನಿಯರ್ ಮಾಡಿದ್ವಿ ಅಂತ ಹೆಮ್ಮೆ ಪಡೋದ್ರಿಗಿಂತ ನಮ್ಮ ಮಕ್ಕಳಲ್ಲಿ ಎಷ್ಟರ ಮಟ್ಟಿಗೆ ಸಂಸ್ಕಾರವನ್ನ ಕಲಿಸಿದ್ದೇವೆ, ಅವರಿಗೆ ನಮ್ಮ ಸಂಸ್ಕೃತಿಯ ಪರಿಚಯವನ್ನ ಎಷ್ಟರ ಮಟ್ಟಿಗೆ ಮಾಡಿಸಿದ್ದೇವೆ ಎಂಬುದರ ಮೇಲೆ ನಾವು ಅವಲೋಕನ ಮಾಡಿಕೊಳ್ಳಬೇಕಾಗಿದೆ. ಯಾಕೆಂದ್ರೆ ಇವತ್ತಿನ ದಿನದಲ್ಲಿ ಇಂತಹ ಅದ್ಭುತ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಳದಿದ್ದರೆ ನಮ್ಮ ಈ ವೃದ್ಧಾಶ್ರಮಗಳು ಈ ದಿನೇ ದಿನೇ ಹೆಚ್ಚಾಗ್ತಾ ಹೋಗತ್ತೆ. ಯಾಕೆಂದ್ರೆ ಇಂಥ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ನಾವು ಹೆತ್ತವರು ನಮ್ಮ ಮಕ್ಕಳೊಂದಿಗೆ ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು, ಇಂಥ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಬೇಕು, ಇಂಥ ಕಾರ್ಯಕ್ರಮಗಳನ್ನ ಬೆಂಬಲಿಸಬೇಕು ಅನ್ನೋ ಮನೋಭಾವ ನಾವು ಮೊದಲು ಬೆಳೆಸ್ಕೊಬೇಕು. ಇಲ್ಲ ಅಂದ್ರೆ ವೃದ್ಧಾಶ್ರಮಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗತ್ತೆ. ನಿಜವಾಗ್ಲೂ ನಿನ್ನೆ ದಿನ ಹಿಂದೂ ಮಹಾಗಣಪತಿಯ ಸಂಘಟನೆಯ ಕಾರ್ಯಕರ್ತರು ಮಾತೃವಂದನ ಎಂಬ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಬೇಸರದ ಸಂಗತಿ ಏನು ಗೊತ್ತೇ? ಇಂತಹ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ಮಾತೆಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದೆ ಇರುವುದು ಅತ್ಯಂತ ಬೇಸರದ ಸಂಗತಿಯಾಗಿದೆ. ಯಾಕೆಂದ್ರೆ ಇವತ್ತು ಕೇವಲ 24 ಗಂಟೆ ಟಿವಿಯಲ್ಲೇ ಮುಳುಗ್ತಾ ಇದ್ದೀವಿ, ಮೊಬೈಲಲ್ಲೇ ಕಾಲ ಕಳೀತಿದ್ದೀವಿ. ಇಂಥ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಮನೋಭಾವನೆಯನ್ನ ಕಳೆದುಕೊಳ್ತಾ ಇದ್ದೀವಿ. ನಿಜವಾಗ್ಲೂ ನೀವು ಕನಿಷ್ಠ ಆ ಕಾರ್ಯಕ್ರಮವನ್ನ ಬೆಂಬಲಿಸದಿದ್ದರೂ ಪರವಾಗಿಲ್ಲ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ನಿಮ್ಮ ಮಕ್ಕಳೊಂದಿಗೆ ಪಾಲ್ಗೊಳ್ಳಿ. ಮಕ್ಕಳಿಗೆ ನಾವು ಯಾವ ಒಂದು ಶಿಕ್ಷಣ ಕೊಡ್ತಾ ಇದ್ದೀವಿ, ನಾವು ಯಾವುದು ದೊಡ್ಡ ದೊಡ್ಡ ಕಾಲೇಜಿಗೆ ಕಳಿಸೋದು, ದೊಡ್ಡ ದೊಡ್ಡ ಸ್ಕೂಲ್ಗಳಿಗೆ ಹಾಕಿದೆ, ನಾನು ಲಕ್ಷ ರೂಪಾಯಿ ಫೀಸ್ ಕಟ್ತಿದ್ದೀನಿ, ನನ್ನ ಮಗ ಆ ಸ್ಕೂಲಲ್ಲಿ ಓದ್ತಾನೆ, ಈ ಸ್ಕೂಲಲ್ಲಿ ಓದ್ತಾನೆ, ಇದು ಏನು ಅಲ್ಲ ಸ್ವಾಮಿ. ನಿಮ್ಮ ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಸಂಸ್ಕಾರ ಕಲಿಸಿದ್ದೀರಾ, ನಿಮ್ಮ ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಸಂಸ್ಕೃತಿಯ ಪಾಠವನ್ನ ಕಲಿಸಿದ್ದೀರಾ, ಸಮಾಜದಲ್ಲಿ ನಿಮ್ಮ ಮಕ್ಕಳು ಯಾವ ರೀತಿ ಬದುಕಬೇಕು, ಅವನು ಉತ್ತಮ ನಾಗರಿಕನಾಗಿ ಹೇಗೆ ಬೆಳಿಬೇಕು ಅನ್ನೋ ಶಿಕ್ಷಣವನ್ನ ಎಷ್ಟರ ಮಟ್ಟಿಗೆ ಕೊಡಿಸಿದ್ದೀರಿ ಅನ್ನೋದ್ರ ಮೇಲೆ ನಿಲ್ಲತ್ತೆ. ನೀವು ಆ ಶಾಲೆ ಸೇರಿಸಿದ್ದೀನಿ, ಈ ಶಾಲೆ ಸೇರಿಸಿದ್ದೀನಿ, ನಾನು ಅಷ್ಟು ಲಕ್ಷ ಕಟ್ಟಿದ್ದೀನಿ, ಇಷ್ಟು ಲಕ್ಷ ಕಟ್ಟಿದ್ದೀನಿ ಅಂತ ನೀವು ಹೇಳ್ಕೊಂತ ಹೋದ್ರೆ ಮುಂದೊಂದು ದಿನ ಆ ಲಕ್ಷ ಲಕ್ಷನೇ ವೃದ್ಧಾಶ್ರಮಕ್ಕೆ ಕಾರಣ ಆಗತ್ತೆ. ನಮ್ಮನ್ನ ನಾಳೆ ದಿನ ಆ ವೃದ್ಧಾಶ್ರಮದಲ್ಲಿ ಬಿಡುವಂತ ಪರಿಪಾಠ ಬೆಳೆಯತ್ತೆ. ಇದಾಗಬಾರ್ದು. ನನ್ನ ಹೆತ್ತವರನ್ನ, ನನ್ನ ಹೆತ್ತು ನಮ್ಮನ್ನ ಬೆಳೆಸಿದವರನ್ನ, ನಮ್ಮನ್ನ ಇವರ ಉತ್ತಮ ಶಿಕ್ಷಣ ಕೊಡಿಸಿದವರನ್ನ ಪಾದಪೂಜೆ ಮಾಡುವಂತ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಹಿಂದೂ ಮಹಾಗಣಪತಿಯ ಸಂಘಟನೆಯವರ ಕಾರ್ಯಕರ್ತರು ಮಾಡಿದ್ದಾರೆ. ಅವರಿಗೆ ಬೆಂಬಲಿಸೋಣ, ಆ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡೋಣ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ ಅನ್ನೋ ಒಂದು ಮನೋಭಾವನೆ ನಾವು ಬೆಳೆಸ್ಕೊಬೇಕಾಗತ್ತೆ. ನಿಜವಾಗ್ಲೂ ನಿನ್ನೆ ದಿನ ಹಿಂದೂ ಮಹಾಗಣಪತಿ, ಹರಿಹರದ ಹಿಂದೂ ಮಹಾಗಣಪತಿಯ ಸಂಘಟಕರು ನಿಜವಾಗ್ಲೂ ಇದು ಒಂದು ರೀತಿ ಅದ್ಭುತವಾದ ಕಾರ್ಯಕ್ರಮ ಅಂತ ಹೇಳ್ಬೋದು. ನಿಜವಾಗ್ಲೂ ನೀವು ಇಂಥ ಅದ್ಭುತವಾದ ಕಾರ್ಯಕ್ರಮ ಎಷ್ಟೇ ಜನ ಪಾಲ್ಗೊಳ್ಳಿರಿ, ಆದ್ರೆ ಅಲ್ಲೆಲ್ಲ ಪಾಲ್ಗೊಂಡಂತವ್ರು ನಿಜವಾಗ್ಲೂ ನಿಮ್ಮ ಕಾರ್ಯಕ್ರಮವನ್ನು ಬೆಂಬಲಿಸುವಂತ ಮಾತೆಯರು. ಯಾಕೆಂದ್ರೆ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದಾಗ ಅದಕ್ಕೆ ಬೆಂಬಲ ಸಿಗೋದು ಕಡಿಮೆ. ಆದ್ರೆ ನಾವು ಇದರಿಂದ ಹತಾಶರಾಗಬಾರ್ದು. ಯಾಕೆಂದ್ರೆ ನಿಜವಾಗ್ಲೂ ನೀವು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ, ಈ ಅದ್ಭುತವಾದ ಕಾರ್ಯಕ್ರಮವನ್ನ ಮಾಡಿದ್ದೀರಾ, ನಮ್ಮ ಮಕ್ಕಳಿಗೆ ಬೇಕಾದಂತಹ ಶಿಕ್ಷಣವನ್ನ ನೀಡುವಂತ ಕಾರ್ಯಕ್ರಮ ಮಾಡಿದ್ದೀರಾ. ನಿಜವಾಗ್ಲೂ ಈ ಕಾರ್ಯಕ್ರಮದ ಪ್ರತಿಫಲ ಮುಂದೊಂದು ದಿನ ಸಿಕ್ಕೇ ಸಿಗತ್ತೆ. ಆ ನಂಬಿಕೆ ಎಲ್ಲರಲ್ಲೂ ಇರಲಿ. ಯಾಕೆಂದ್ರೆ ನಿಜವಾಗ್ಲೂ ಅತ್ಯುತ್ತಮವಾದ ಕಾರ್ಯಕ್ರಮವನ್ನ ನೀವು ಮಾಡಿದ್ದೀರಾ. ಯಾಕೆಂದ್ರೆ ಮಾತೃವಂದನ, ತಾಯಿಗೆ ವಂದಿಸುವಂಥದ್ದು, ನಮ್ಮನ್ನ 9 ತಿಂಗಳು ಹೆತ್ತು ಹೊತ್ತು ಎಲ್ಲಾ ನೋವನ್ನು ಸಹಿಸಿಕೊಂಡಂತ ಆ ಮಾತೆಯನ್ನ ವಂದಿಸುವಂತ ಕಾರ್ಯಕ್ರಮ, ನಮ್ಮ ಮಕ್ಕಳ ಕೈಯಲ್ಲಿ ಆ ಮಾತೆಯ ಪಾದ ಪೂಜೆ ಮಾಡಿಸುವಂತ ಕಾರ್ಯಕ್ರಮ, ನಿಜವಾಗ್ಲೂ ಇದು ಅದ್ಭುತವಾದ ಕಾರ್ಯಕ್ರಮ. ಇದು ನಮ್ಮ ಶಾಲೆಗಳಲ್ಲಿ ಸಿಗಬೇಕಿಂತ ಶಿಕ್ಷಣ, ಶಾಲೆಗಳಲ್ಲಿ ಇಂಥ ಶಿಕ್ಷಣದ ಅವಶ್ಯಕತೆ ತುಂಬಾ ಇದೆ. ಯಾಕೆಂದ್ರೆ ಇವತ್ತು 24 ಗಂಟೆ ಮಕ್ಕಳು ಮೊಬೈಲಲ್ಲಿ ಕಾಲ ಕಳೀತಿದ್ದಾರೆ. ಅವರಿಗೆ ಸಂಬಂಧಗಳ ಬೆಲೆ ಗೊತ್ತಾಗ್ತಿಲ್ಲ, ಅವರಿಗೆ ಭಾವನೆಗಳ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಒಬ್ರೊಬ್ರು ಒಂದೊಂದು ದಿಕ್ಕಲ್ಲಿ ಮೊಬೈಲ್ ಇಟ್ಕೊಂಡು ಕೂತ್ಕೊಂತಿದ್ದಾರೆ. ಆ ಮೊಬೈಲಲ್ಲೇ ಎಲ್ಲವನ್ನೂ ಕಾಲ ಕಳೀತಿದ್ದಾರೆ. ಫೇಸ್ಬುಕ್ ಅಲ್ಲಿ ಬರ್ತಕ್ಕಂಥ ಬೇಡದೇ ಇರ್ತಕ್ಕಂಥ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಂತಾರೆ, ಅವಕ್ಕೆ ಲೈಕ್ ಕೊಡ್ತಾರೆ. ಆದ್ರೆ ಇಂತಹ ಕಾರ್ಯಕ್ರಮಕ್ಕೆ ಯಾರೂ ಪ್ರೋತ್ಸಾಹ ಕೊಡಲ್ಲ. ನಿಜವಾಗ್ಲೂ ಈಗ ಈ ನಿಜ ಇದು ಒಂದು ಯಾವುದೋ ಒಂದು ಸಂಘಟನೆಯವ್ರು ಮಾಡ್ತಿದ್ದಾರೆ, ಆ ಸಂಘಟನೆಯವ್ರ ಕಾರ್ಯಕ್ರಮ ಪಾಲ್ಗೊಳ್ಳೋದು ಯಾಕೆ, ಇವೆಲ್ಲ ಬಿಟ್ಬಿಡಿ. ಇದು ಒಂದು ಅದ್ಭುತ ಕಾರ್ಯಕ್ರಮ. ಯಾವುದೇ ಸಂಘಟನೆಯವ್ರು ಮಾಡ್ರಿ, ಯಾವುದೇ ಪಕ್ಷದವ್ರು ಮಾಡ್ರಿ, ಆದ್ರೆ ಇಂಥ ಅದ್ಭುತ ಕಾರ್ಯಕ್ರಮ ನಡೀತಿದೆ ಅಂದಾಗ ನಾವು ನಮ್ಮ ಮಕ್ಕಳೊಂದಿಗೆ ಹೋಗಿ ಆ ಕಾರ್ಯಕ್ರಮವನ್ನ ಬೆಂಬಲಿಸುವ ಜೊತೆಗೆ ನಮ್ಮ ಮಕ್ಕಳಲ್ಲಿ ನಮ್ಮ ಸಂಸ್ಕಾರದ, ನಮ್ಮ ಸಂಸ್ಕೃತಿಯನ್ನ ಕಲಿಸಿಕೊಡುವಂತ ಒಂದು ಪ್ರಯತ್ನವನ್ನ ನಾವು ಹೆತ್ತವರಾಗಿ ಮಾಡಬೇಕಾಗತ್ತೆ. ನಿಜವಾಗ್ಲೂ ನಿನ್ನೆ ದಿನ ಹರಿಹರ ಹಿಂದೂ ಮಹಾಗಣಪತಿಯ ಸಂಘಟನೆಯ ಕಾರ್ಯಕರ್ತರು ಇಂಥ ಒಂದು ಅದ್ಭುತವಾದ ಒಂದು ಕಲ್ಪನೆಯನ್ನು ಇಟ್ಕೊಂಡು ಇಂಥ ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಹರಿಹರದಲ್ಲಿ ಆಯೋಜನೆ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ತಪ್ಪಾಗಲ್ಲ. ನಿಜವಾಗ್ಲೂ ಈ ಒಂದು ಮಾತೃವಂದನ ಕಾರ್ಯಕ್ರಮದ ಅದ್ಭುತವಾದ ಒಂದು ಸುಂದರ ದೃಶ್ಯಾವಳಿಗಳನ್ನ ನೋಡ್ಕೊಂಬರೋಣ ಬನ್ನಿ.
ಅನ್ನೋ ಕಾರಣಕ್ಕೆ ಆ ಮಹಾಗಣಪತಿಯ ಪ್ರಸಾದವನ್ನು ಇಟ್ಕೊಂಡು ಬಂದಿದ್ದೇನೆ. ಅದನ್ನು ಹುಡುಗರ ಕೈಲಿ ಕೊಡುತ್ತಾನೆ. ಇಲ್ಲಿ ಇದ್ದವರಷ್ಟು ಪಡೆಯುವ ಭಾಗ್ಯಶಾಲಿಗಳಾದ್ರೆ ನೀವು ಪಡ್ಕೊಳ್ಳುತ್ತೀರಿ. ಆದ್ರಿಂದ ಅದನ್ನು ಪಡ್ಕೊಂಡು ನೀವು ಮನೆಗೆ ತೆರಳಿ. ನೆನಪಿರ್ಲಿ, ಇವತ್ತಿನ ದಿನ ನಿಮ್ಮ ಬದುಕಿನಲ್ಲಿ ಅವಿಸ್ಮರಣೀಯ ದಿನವಾಗಿ ಉಳಿಯಬೇಕು. ಯಾಕೆ ಅಂದ್ರೆ ಬಹುಶಃ ಈ ಮಕ್ಕಳೆಲ್ಲ ಪಾದ ತೊಳೆಯದೆ, ಅಮ್ಮನ ಪಾದ ತೊಳೆಯೋದು ಬಿಡಿ, ಅವ್ರಿಗೆ ಹೊರಡು ಗಡಿಬಿಡಿಲಿ ಅವ್ರ ಕಾಲ ಹೇಗಿದೆ ಅಂತ ಗೊತ್ತಿರೋದಿಲ್ಲ ಅಂತ ಗಡಿಬಿಡಿಯಲ್ಲಿ ಇರ್ತಾರೆ ಮಕ್ಕಳು. ಅಂಥದ್ರಲ್ಲಿ ಅಮ್ಮನಿಗೆ ನಮಸ್ಕಾರ ಮಾಡ್ಲಿಕ್ಕೆ ಎಷ್ಟು ಮಕ್ಕಳಿಗೆ ಸಾಧ್ಯ ಆಯ್ತೋ ಗೊತ್ತಿಲ್ಲ. ಆದ್ರೆ ಅಲ್ಲಿ ಅಮ್ಮನ ಪಾದಗಳನ್ನ ತಟ್ಟೆಯ ಒಳಗಡೆ ಇಡಿ. ಒಳಗಡೆ ಇಟ್ಟಾದ್ಮೇಲೆ ನೀವು ತಂದ ನೀರಿನಿಂದ ಅಮ್ಮನ ಎರಡೂ ಪಾದಗಳನ್ನ ತುಳಿಯಬೇಕು. ನೀವು ತಂದ ನೀರಿನಿಂದ ಅಮ್ಮನ ಎರಡು ಪಾದಗಳ, ಅಣ್ಣ ಇಲ್ಲಿ ಬನ್ನಿ, ಒಬ್ರು ಚೂರು ಬನ್ನಿ. ಆಯ್ತಾ? ಪಾದ ತೊಳೆದಾದ್ಮೇಲೆ ಅಲ್ಲಿ ಅರಶಿನ ಕುಂಕುಮ ಇದೆ, ಅದನ್ನು ಹಚ್ಚಿ ಅಮ್ಮನ ಕಾಲಿ. ನೀವೆಲ್ಲ ಇಲ್ಲಿ ದೇವಿಯ ಜಾತ್ರೆ ಬಂದಾಗ ಆ ಬಳಿಕ ನೀವು ತಂದ ಹೂವನ್ನು ಅಮ್ಮನ ಕಾಲುಗಳ ಮೇಲೆ ಇಡಿ. ಅಮ್ಮನ ಸುಮ್ಮನೆ ಕೂತ್ಕೊಳ್ಳಿ, ಕಣ್ಣು ಮುಚ್ಚಿ ಒಮ್ಮೆ ಕೈ ಮುಗಿದು ಕೂತ್ಕೊಳ್ಳಿ ಅಂತೆ. ಕಾಲು ತೊಳೆದು ಅಮ್ಮನ ಕಾಲುಗಳ ಮೇಲೆ, ಪಾದಗಳ ಮೇಲೆ ಹೂವನ್ನಿಟ್ಟಂತಹ ಮಕ್ಕಳು ಕೈ ಮುಗಿದು ಒಮ್ಮೆ ಕಣ್ಣು ಮುಚ್ಚಿ ಸುಮ್ಮನೆ ಕೂತ್ಕೊಳ್ಳಿ. ಪುಟ್ಟ ಮಕ್ಕಳಿಗೆ ಗೊತ್ತಾಗುದಿಲ್ಲ, ಸ್ವಲ್ಪ ದೊಡ್ಡ ಮಕ್ಕಳು ಒಂದ್ ಎರಡು ಮೂರು ಜನ ಇದ್ದೀರಲ್ಲ, ನೀವೆಲ್ಲ ಕೈ ಮುಗಿದು ಕಣ್ಣು ಮುಚ್ಚಿ ಕೈ ಮುಗಿದು ಕೂತ್ಕೊಳ್ಬೇಕು ಅಮ್ಮನ ಮುಂದೆ. ಮಕ್ಕಳಿಗೆ ಎಷ್ಟು ಖುಷಿ ಇದೆ ಅಂದ್ರೆ ಅಮ್ಮನ ಕಾಲಿಗೆ ಯಾವ ಯಾವ ಬಗೆಯಲ್ಲೆಲ್ಲ ಹೂ ಇಡುವುದು ಅಂತ ಯೋಚನೆ ಮಾಡಿದ್ರೆ ತುಂಬಾ ಅಲಂಕಾರ ಮಾಡ್ತಿದ್ದ ನಾವು. ಇದು ಕೇವಲ ಇವತ್ತಿನ ದಿನಕ್ಕೆ ಸೀಮಿತ ಆಗುವುದಲ್ಲ ಮಕ್ಕಳೇ, ಬದುಕಿನ ಉದ್ದಕ್ಕೂ ಆ ಭಾವನೆ ಜೊತೆಗಿರಬೇಕು. ಆಯ್ತು, ಮುಂದುವರಿಸೋಣ. ಆಯ್ತಾ? ಹೂವೆಲ್ಲ ಇಟ್ಟ? ಹೂವೆಲ್ಲ ಇಟ್ಟಾದ ಮೇಲೆ ಕೈ ಮುಗಿದು ಕೂತಂತ ಮಕ್ಕಳು ಒಮ್ಮೆ ನೆನಪು ಮಾಡ್ಕೊಳ್ಳಿ. ನೀವು ಪುಟ್ಟ ಮಗುವಾಗಿದ್ದಾಗ ನಿಮಗೇನೋ ಹುಷಾರಿಲ್ಲ ಅಂದಾಗ ಅಮ್ಮ ನಿಮ್ಮನ್ನು ಸಮಾಧಾನ ಮಾಡಿದ್ದ. ನನ್ನ ಶಾಲೆಗೆ ಹೋಗೋದಿಲ್ಲ ಅಂದ್ರೆ ನಿಮಗೆ ಇನ್ನೇನೋ ಏನೇನೋ ಹೇಳಿ ನಿಮ್ಮನ್ನು ಶಾಲೆಗೆ ಕಳಿಸಿದ್ದು. ಇಲ್ಲ, ನಿಮ್ಗೆ ಯಾವತ್ತೋ ಒಂದ್ ದಿವಸ ಹುಷಾರಿರ್ಲಿಲ್ಲ, ನೀವು ಜೋರು ಅಳುತ್ತಾ ಇದ್ರಿ, ಅಮ್ಮ ನಿಮ್ಮನ್ನು ಮಡಲಲ್ಲಿ ಮಲಗಿಸಿಕೊಂಡು ನಿಮ್ಮನ್ನು ಸಮಾಧಾನ ಮಾಡಿದ್ದು. ಮನೆಯಲ್ಲಿ ಏನೋ ಮಗ ನೀನ್ ಶಾಲೆಗೆ ರಜೆ ಮಾಡು, ಚಿಂತಿಲ್ಲ, ಟೀಚರ್ ನಾನು ಹೇಳುತ್ತೇನೆ ಅಂತ ನಿಮ್ಮನ್ನು ಮನೆಯಲ್ಲಿ ಆಚೆಗೆ ನೀವು ಶಾಲೆಗೆ ಹೊರಟಾಗ ಚೆನ್ನಾಗಿ ಓದ್ ಮಗ, ಜಾಗ್ರತೆ ಅಂತ ನಿಮ್ಮನ್ನು ಶಾಲೆಗೆ ಅದ್ರ ಜೊತೆಗೆ ಶಾಲೆಗೆ ಹೋಗ್ಲಿಕ್ಕೆ ನನ್ಗೊಳ್ಳೆ ಬ್ಯಾಗ್ ಯೋಚನೆ ಮಾಡಿ.
ಯೋಚನೆ ಮಾಡಿ ಆದ್ಮೇಲೆ ಇವತ್ತು ಕೂತ ಮಕ್ಕಳು ಮತ್ತೆ ಸೇರಿರುವ ನಾವೆಲ್ಲ ಒಂದು ಸಂಕಲ್ಪ ಮಾಡೋಣ. ಮಕ್ಕಳೇ, ನೀವು ನಿಮ್ಮ ಮನಸ್ಸಲ್ಲಿ ಹೇಳಿ, ಅಮ್ಮ ಇಷ್ಟು ದಿನ ನಿನಗೇನಾದ್ರೂ ನಾನು ಬೇಜಾರಾಗೋ ಹಾಗೆ ಮಾಡಿದ್ರೆ ಇವತ್ತಿನ ಬರೋದಿಲ್ಲ ಅಮ್ಮ ನಿನಗೆ ಅಂತ ಹೇಳಿ. ಅಪ್ಪನಿಗೇನಾದ್ರೂ ಎದುರಾಗಿ ಮಾತನಾಡಿದ್ರೆ ಇನ್ನು ಮುಂದಕ್ಕೆ ಅಪ್ಪನಿಗಂತ ಮಾತುಗಳನ್ನು ಹೇಳೋದಿಲ್ಲ ಅಂತ ಯೋಚನೆ ಮಾಡಿ. ಮಾತ್ರ ಅಲ್ಲ, ನೀವು ಬೆಳೆದು ನಿಂತ ಮೇಲೆ ನಿಮ್ಮ ಅಮ್ಮನಿಗೆ ಹೇಳುವಂತ ಸ್ಥಿತಿಯನ್ನು ಯಾವತ್ತೂ ನಾನು ತರೋದಿಲ್ಲ ಅಂತ ತೀರ್ಮಾನ ಮಾಡಿ. ಒಂದೇ ಒಂದು ಮಾತು ಏನು ಗೊತ್ತಾ? ಇವತ್ತಿದ್ದ ಮುಂದೆ ನಾನು ನೀವು ಯೋಚನೆ ಮಾಡಿ, ನಿಮ್ಗೆ ಏನೆಲ್ಲ ಯೋಚನೆಗಳು ಬಂತು ಅದನ್ನೆಲ್ಲ ನಿಮ್ಮ ಅಮ್ಮನ ಹತ್ರ ಹೇಳಿಕೊಂಡ ಹಾಗೆ ಯೋಚನೆ ಮಾಡಿ ಆದ ಬಳಿಕ ಅಲ್ಲಿ ನಿಧಾನಕ್ಕೆ ಅಮ್ಮನಿಗೊಂದು ನಮಸ್ಕಾರ ಮಾಡಿ. ಮಕ್ಕಳೆಲ್ಲ ಗಡಿಬಿಡಿ ಏನಿಲ್ಲ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಅಮ್ಮ ಕೊಟ್ಟ ಪ್ರೀತಿನೆಲ್ಲ ನೆನಪು ಮಾಡ್ಕೊಂಡಾದ್ಮೇಲೆ ಸಾವಧಾನವಾಗಿ ಅಮ್ಮನ ಕಾಲಿಗೆ ಒಂದು ನಮಸ್ಕಾರ ಮಾಡಿ ಮಕ್ಕಳೆಲ್ಲ.
ನಮಸ್ಕಾರ ಮಾಡ್ರ.
ನಮಸ್ಕಾರ ಮಾಡಿ ಆದ್ಮೇಲೆ ಮಕ್ಕಳ ಕೈಯಲ್ಲಿ ಲಾಡು ಕೊಡ್ತಾರೆ, ತಿನ್ಲಿಕ್ಕಲ್ಲ, ಮಕ್ಕಳು ಹಿಡ್ಕೊಳ್ಳಿಕ್ಕೆ. ಮಕ್ಕಳ ಕೈಯಲ್ಲಿ ಕೊಡಿ ಲಾಡು. ಪಾದ ಪೂಜೆ ಮಾಡಿದ ಮಕ್ಕಳ ಕೈಯಲ್ಲಿ ಲಾಡು ಕೊಡಿ. ಹಾಗೆ ಹಿಡ್ಕೊಂಡಿರಿ ಮಕ್ಕಳೇ, ತಿನ್ನಬೇಡಿ, ನಾನು ಹೇಳ್ತೇನೆ ಏನ್ ಮಾಡ್ಬೇಕು ಅಂತ. ಅಲ್ಲೇ ಎದ್ದಿತ್ಕೊಳ್ಳಿ ಒಂಚೂರು, ಲಾಡು ಹಿಡ್ಕೊಂಡವರೆಲ್ಲ ಎದ್ದಿತ್ಕೊಳ್ಳಿ, ಪಕ್ಕದಲ್ಲಿ ಅಮ್ಮನ ಪಕ್ಕದಲ್ಲಿ ನಿಂತ್ಕೊಳ್ಳಿ. ಮಧ್ಯೆ ಮಧ್ಯೆ ಯಾರ ಅಮ್ಮ ತುಂಬಾ ಒಳ್ಳೆಯವರು? ಯಾರ ಅಮ್ಮ ತುಂಬಾ ಒಳ್ಳೆಯವರು ಬಿಡಿ. ಯಾರ ಅಪ್ಪ ತುಂಬಾ ಒಳ್ಳೆಯವರು? ಅರೆ ನೋಡಿ, ಆ ಪುಟ್ಟ ಮಗು ಹೇಳಿದಿ ನಮ್ಮ ಅಪ್ಪ ತುಂಬಾ ಒಳ್ಳೆಯವರು ಅಂತ. ಬೇಕಿದ್ರೆ ಮೊದಲು ನಿಮ್ಗೆ ಕೊಟ್ಟಿದ್ದಾರೆ ಅವರು, ಅವರಿಗಿಂತ ಒಳ್ಳೆ ಡ್ರೆಸ್ ಕೊಟ್ಟಿದ್ದಾರೆ, ಅವರಿಗೆ ಅವ್ರು ಕಲ್ತ ಶಾಲೆಗಿಂತ ಒಳ್ಳೆಯ ಶಾಲೆಗೆ ನಿಮ್ಮನ್ನು ಸೇರಿಸಿದ್ದಾರೆ. ಮಾತ್ರ ಅಲ್ಲ, ನಿಮ್ಮ ಬರ್ತ್ಡೇ ಬಂದಾಗೆಲ್ಲ ನಿಮಗೆ ಅವರು ಸ್ವೀಟ್ ತಿನ್ನಿಸಿದಾರಲ್ವಾ? ಅಲ್ವಾ? ಹೌದಲ್ಲ? ನಿಮ್ಗೆ ಅವ್ರು ತಿನ್ನಿಸಿದ್ಮೇಲೆ ನೀವು ಅಮ್ಮನಿಗೆ ತಿನ್ನಿಸಿದ್ದೀರಿ, ಅಪ್ಪನಿಗೆ ತಿನ್ನಿಸಿದ್ದೀರಿ. ಅಪ್ಪ ತುಂಬಾ ಖುಷಿ ಪಡ್ತಾರೆ. ಯಾಕೆಂದ್ರೆ ಅಪ್ಪ ಜೀವನದಲ್ಲಿ ಕಷ್ಟಪಟ್ಟು ಓಡಾಡೋದು, ಮಾಡೋದು ಎಲ್ಲದಕ್ಕೂ ಕಾರಣ ಇಷ್ಟೇ, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಅಂತ. ಕೇಳಿ ನೀವು ಪೇಟೆಯಲ್ಲಿ, ನನ್ಗೆ ಆಟೋ ಡ್ರೈವರ್ ಬಗ್ಗೆ ತುಂಬಾ ಖುಷಿ. ಅವ ಮತ್ತು ಹುಷಾರಿದ್ದಾನೆ, ತುಂಡು ಮಾಡಿ ಎಲ್ಲ ತಿನ್ನಿಸ್ತಾನೆ, ಅರ್ಧ ನಿನಗಲ್ಲ ಪೂರ್ತಿ ಅಮ್ಮನಿಗೆ. ಅಮ್ಮನಿಗೆ ತಿನ್ನಿಸಿ ಮಕ್ಕಳು, ಆಯ್ತಾ? ಹಾ, ಹೇಳಿಲ್ವ ನಾನು, ಅಮ್ಮ ಪೂರ್ತಿ ತಿನ್ಲಿಲ್ಲ, ಅಮ್ಮ ಚೂರು ತಿಂತಾರೆ ಮತ್ತೆ ತಿರುಗಿಸಿ ಮಕ್ಕಳಿಗೆ ಕೊಡ್ತಾರೆ ಅಂತ. ಮಕ್ಕಳೇ, ಜೀವನದಲ್ಲಿ ನೆನಪಿರ್ಲಿ, ನೆನಪಿರ್ಲಿ. ಅಮ್ಮನಿಗೆ ಶುಗರ್ ಇದ್ರೆ ಒತ್ತಾಯ ಮಾಡಬೇಡಿ.
ಅವನಿಗೆ ಶುಗರ್ ಜಾಸ್ತಿ ಇದ್ರೆ ಒತ್ತಾಯ ಮಾಡಬೇಡಿ. ದಯವಿಟ್ಟು ಎಲ್ಲರೂ ಒಂದು ಕ್ಷಣ ನಿಮ್ ಪ್ರೀತಿಯಿಂದ ವಿನಂತಿ ಮಾಡಿಕೊಳ್ತೇನೆ. ಇಲ್ಲಿ ಯಾರೆಲ್ಲ ಸೇರಿದ್ದೇವೆ ನಾವೆಲ್ಲ ಜೊತೆಯಾಗಿ ಒಮ್ಮೆ ಎದ್ದು ನಿಂತ್ಕೊಳ್ಳೋಣ. ಈ ಮಾತೃವಂದನಕ್ಕೆ ಮಂಗಳ ಹೇಳೋಣ. ಎಲ್ಲರೂ ನಿಮ್ಮ ನಿಮ್ಮ ಜಾಗದಲ್ಲಿ ಎದ್ದು ನಿಂತ್ಕೊಳ್ಳಿ ಮಕ್ಕಳೇ. ಮತ್ತು ಇಲ್ಲಿ ಬಂದಿರುವಂತ ಎಲ್ಲ ಹಿರಿಯ ಬಂಧುಗಳಿದ್ದೀರಿ, ನೀವು ನಿಮ್ಮ ನಿಮ್ಮ ಜಾಗದಲ್ಲಿ ನಿಂತುಕೊಂಡು ದಯವಿಟ್ಟು ಮತ್ತೆ ಸ್ವೀಟ್ ಆಮೇಲೆ ಹಂಚೋಣ ಪುಟ್ಟ. ಬನ್ನಿ ಒಂದ್ ಕಡೆ ನಿಲ್ಲಿ, ಅಲ್ಲಿ ಒಂದ್ ನಿಮಿಷ ಈ ಕಾರ್ಯಕ್ರಮ ಪೂರೈಸೋಣ, ಆಮೇಲೆ ಮತ್ತೆ ಮಾತಾಡೋಣ ಅಂತೆ. ಯಾಕೆ ಗೊತ್ತಾ, ಇರ್ತೀವಿ ಅಷ್ಟೇ. ಆದ್ರಿಂದ ಸ್ವಲ್ಪ ಸಮಯ ಮೀರಿದ್ರಿಂದ ಸ್ವಲ್ಪ ತರಾತುರಿಯಲ್ಲಿದ್ದೇವೆ, ಅನ್ಯಥಾ ಭಾವಿಸಬೇಡಿ, ನನಗಾಗಿ ಮುಚ್ಚಬೇಡಿ, ಕಣ್ಣು ಮುಚ್ಕೊಂಡಿರಿ. ವಿಷಯ ಏನು ಅಂದ್ರೆ, ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಅಲ್ಲಿ ದೇವರನ್ನು ನೋಡ್ತೇವೆ ಗರ್ಭಗುಡಿಯಲ್ಲಿ. ನೋಡಿ ಆದ ತಕ್ಷಣ ಒಂದು ಕ್ಷಣ ಕಣ್ಣು ಮುಚ್ಚುತ್ತೇವೆ. ಕಣ್ಣು ಮುಚ್ಚಿದಾಗ ಗರ್ಭಗುಡಿಯಲ್ಲಿರುವ ದೇವರು ನಮ್ಮ ಎದೆಯ ಗುಡಿಯೊಳಗೆ ಕಾಣಿಸಿಕೊಂಡಂತ ಅನುಭವ ಆಗುತ್ತದೆ. ಅದು ಭಾರತದ ಅಧ್ಯಾತ್ಮದ ಶ್ರೇಷ್ಠ ಸಂಗತಿ. ನೆನಪು ಮಾಡಿಕೊಳ್ಳಬೇಕಾದ್ದು ಮೊದಲು ನಿಮ್ಮ ತಾಯಿಯನ್ನು. ನಿಮಗೆ ಜನ್ಮ ಕೊಟ್ಟು, ನಿಮಗೆ ಎದೆ ಹಾಲು ಉಣಿಸಿ, ನಿಮಗೆ ಪ್ರೀತಿ ಕೊಟ್ಟು, ನಿಮ್ಮ ಸುಖ ಕಷ್ಟಗಳಲ್ಲಿ ಇವತ್ತಿಗೂ ಭಾಗಿಯಾಗಿರುವ ನಿಮ್ಮ ತಾಯಿಯನ್ನು ನೀವು ನೆನಪು ಮಾಡಿಕೊಳ್ಳಿ. ಅಮ್ಮ ನಿಮ್ಮನ್ನು ಸಲಹುವುದಕ್ಕೆ ಧೈರ್ಯವಾಗಿ ನಿಂತ ನಿಮ್ಮಪ್ಪ, ಅವರು ನಿಮಗಾಗಿ ಮಾಡಿದ ತ್ಯಾಗ, ಅದನ್ನು ನೆನಪು ಮಾಡಿಕೊಳ್ಳಿ. ಒಂದು ವೇಳೆ ಯಾರಾದರೂ ಇವತ್ತಿಗೆ ಇಲ್ಲಿರುವವರಲ್ಲಿ ತಾಯಿ ತಂದೆಗಳನ್ನ ಕಳ್ಕೊಂಡವರಿದ್ರೆ ನೆನಪು ಮಾಡಿಕೊಳ್ಳಿ, ಆ ಜಾಗಕ್ಕೆ ಮರಳಿ ಅವರು ಬರುವುದಿಲ್ಲ. ಆದರೆ ಎಲ್ಲೋ ಇರುವ ಅವರನ್ನು ನೆನಪು ಮಾಡಿ ಅವರಿಗೊಂದು ಕೃತಜ್ಞತೆಯನ್ನ ಹೇಳಿ. ಮತ್ತೆ ನಿಮ್ಮ ಕೈಯಲ್ಲಿ ಬಳಪ ಹಿಡಿದು ಬರೆಸುವುದಕ್ಕೆ ಆರಂಭ ಮಾಡಿದ ಶಿಕ್ಷಕಿಯಿಂದ ತೊಡಗಿ ನಿಮ್ಮ ಜೀವನದ ಇವತ್ತಿನವರೆಗೆ ವಿದ್ಯೆ ಕಲಿಸಿದ ಗುರುಗಳು ಅಥವಾ ಜೀವನದ ಉದ್ದಕ್ಕೂ ಅನುಭವಗಳ ಮೂಲಕ ನಮಗೆ ಪಾಠ ಹೇಳುವ ಸಜ್ಜನರು, ನಿಮ್ಮ ಬದುಕಿನಲ್ಲಿ ಯಾರಾದರೂ ಮಾರ್ಗದರ್ಶನ ಮಾಡಿದವರಿದ್ದರೆ ಅವ್ರನ್ನೆಲ್ಲ ನೆನಪು ಮಾಡಿಕೊಂಡು ಅವರಿಗೊಂದು ಧನ್ಯವಾದ ಹೇಳಿ. ಅದರ ಜೊತೆಗೆ ಈ ಗಣೇಶೋತ್ಸವ 5ನೇ ವರ್ಷದಲ್ಲಿ ನಡೀತಾ ಇದೆ. 5ನೇ ವರ್ಷದ ಈ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ನಿಮ್ಮಿಂದಾದ ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯ ದಾರಿಗೆ ನಡೀತೇವೆ ಎನ್ನುವ ಸಂಕಲ್ಪವನ್ನ ಮಾಡಿ ನಾಳೆ ಈ ಗಣೇಶೋತ್ಸವಕ್ಕೆ 50 ವರ್ಷ ಆಗುವಾಗ ನಿಮ್ಮ ಒಳ್ಳೆಯ ನಿರ್ಧಾರಕ್ಕೆ 45 ವರ್ಷಗಳ ವಯಸ್ಸಾಗಿರುತ್ತದೆ. ಆ ಸಂತೃಪ್ತಿ ನಿಮಗೆ ಶ್ರೀರಕ್ಷೆಯಾಗುತ್ತದೆ. ಹಾಗಾಗಿ ಇನ್ನು ಮುಂದಕ್ಕೆ ನಿಮ್ಮ ಮನೆಯಲ್ಲಿ ಬೇಕಿದ್ರೆ ನೀವು ವಿಶ್ವಮಾನವ ಕಲ್ಪನೆಯಿಂದ ಪ್ರಾರ್ಥನೆ ಮಾಡಿ, ನಿಮಗಾಗಿ, ನಿಮ್ಮ ಮನೆಯವರಿಗಾಗಿ, ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಿ, ಅದರ ಜೊತೆಗೆ ಈ ರಾಷ್ಟ್ರಕ್ಕಾಗಿ, ದೇಶವನ್ನು ಕಾಯುವ ವೀರ ಯೋಧರಿಗಾಗಿ ಪ್ರಾರ್ಥನೆ ಮಾಡಿ. ಅಮ್ಮನ ನಂತರ ನಮಗೆ ಎದೆಹಾಲು ಉಣಿಸಿದ ತಾಯಿ ಗೋಮಾತೆಯ ಸಂತತಿ ಸಾವಿರವಾಗುವಂತೆ ಪ್ರಾರ್ಥನೆ ಮಾಡಿ. ಈ ಒಬ್ಬರನ್ನೊಬ್ಬರು ಗೌರವಿಸುತ್ತಾ ಬದುಕುವಂತೆ ಆಗಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡಿ. ನಿಮ್ಮ ಮನಸ್ಸಿನೊಳಗೆ ಏನಾದರೂ ಪ್ರಾರ್ಥನೆಗಳಿದ್ರೆ ಪರಿಹರಿಸುವಂತೆ, ಮುಂದಿನ ದಾರಿ ಸಂತಸದಿಂದ ಕೂಡಿರುವಂತೆ ಒಂದು ನಿಮಿಷ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಪ್ರಾರ್ಥನೆಗಳನ್ನು ದೇವರಲ್ಲಿ ಸಮರ್ಪಣೆ ಮಾಡಿಕೊಳ್ಳಿ. ಈಗ ಆ ಕಾಲಾವಕಾಶ ನಿಮ್ಮದು. ನಾನು ಶಾಂತಿ ಮಂತ್ರವನ್ನ ಹೇಳಿದ ಮೇಲೆ ಕಣ್ತೆರೆಯುವಂತೆ ನಿಮ್ಮ ಪ್ರಾರ್ಥನೆಯನ್ನು ದೇವರಲ್ಲಿ ಸಮರ್ಪಣೆ ಮಾಡಿಕೊಳ್ಳಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತ ಶಾಂತ ಶಾಂತಿ. ಅಸತ್ಯದಿಂದ ಸತ್ಯದೆಡೆಗೆ, ಮೃತತ್ವದಿಂದ ಅಮೃತತ್ವದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಭಗ ಮೇಲೆ ಬನ್ನಿ. ನಾನು ಈಗಲೇ ಹೇಳಿದ ಹಾಗೆ ಬಾರ್ಕೂರಿನ ಬಟ್ಟೆ ವಿನಾಯಕ ದೇವ. ಇನ್ನೊಂದು ವಿಶೇಷ ಏನು ಗೊತ್ತಾ? ನಾವೆಲ್ಲ 5 ಗಂಟೆ ದಾರಿಯಲ್ಲಿ ಇಲ್ಲಿವರೆಗೆ ಬಂದಿದ್ದೇವಲ್ಲ, ನೀವೊಂದು 5 ಗಂಟೆ.